ನಮಸ್ತೆ ಸರ್.
ನಮಸ್ತೆ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಸಲೀಂ ಅಂತೇಳಿ.
ಸಲೀಂ ಅಂತನಾ?
ಹೌದು.
ಯಾವೂರು?
ನಾನೀಗ ಸದ್ಯಕ್ಕೆ ಮೈಸೂರು ಮೈಸೂರಲ್ಲಿ ವಾಸ ಆಗಿದ್ದೀನಿ.
ಮೈಸೂರಲ್ಲಿ ವಾಸ ಆಗಿದ್ದೀರಾ?
ಹೌದು.
ಏನು ಕೆಲಸ ಮಾಡ್ತೀರಾ?
ನನ್ನೊಂದು ಚಿಕ್ಕ ಕಾಸ್ಮೆಟಿಕ್ ಟಾಯ್ಸ್ ಅಂಗಡಿ ಇದೆ ಸರ್.
ಹ್ಞೂ, ಕಾಸ್ಮೆಟಿಕ್ ಟಾಯ್ಸ್ ಎಲ್ಲ ಮಾಡ್ತೀರಾ?
ಹೌದು.
ಏನು ಸಮಸ್ಯೆ ಅಂತ ಬಂದ್ರಿ ಇಲ್ಲಿಗೆ?
ನಾನು ನನ್ನ ಮಗಳಿಗೆ ಕಳೆದ ಒಂದು ಎಂಟು ವರ್ಷಗಳಿಂದ ಕತ್ತು ನೋವು, ನರ ಸೆಳೆತ ಅಂತ ಹೇಳುವಂಥದ್ದು,
ಹ್ಞೂ
ಅದನ್ನ ಹಲವಾರು ಆಸ್ಪತ್ರೆಗಳಲ್ಲಿ ಹೋಗಿ ತೋರಿಸಿದ್ದೆ.
ಹ್ಞೂ ಕತ್ತು ನೋವು ಅಂದರೆ ಬರೀ ಕತ್ತು ನೋವು ಮಾತ್ರ ಆಯ್ತಾ, ಇಲ್ಲ ಎಲ್ಲ ಜಾಯಿಂಟ್ಗಳು ನೋವಿತ್ತಾ?
ಜನರಲ್ ಫಿಸಿಷಿಯನ್ ಹಿಡಿದು. ಕತ್ತು ನೋವು ಕತ್ತು ನೋವಿಂದ ಶುರುವಾಗಿ ವರ್ಷ ಏರ್ತಾ ಹೋದಾಗೆ ಎಲ್ಲ ಜಾಯಿಂಟ್ಗಳಿಗೂ ಅದು ಹರಡ್ಕೊಳ್ತು.
ಹ್ಞೂ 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 ಬಾಡಿಲಿ ಎಲ್ಲ ಜಾಯಿಂಟ್ಗೂ,
ಹಾಗೆ ಬಾಡಿನ ಆಲ್ಮೋಸ್ಟ್ ಎಲ್ಲ ಜಾಯಿಂಟ್ಗಳಿಗೂ ನೋವು ಶುರುವಾಗಿತ್ತು.
ಕಾಲು ಬೆರಳು, ಕೈ ಬೆರಳು, ಮಂಡಿ ನೋವು,
ಕೈ ಬೆರಳೆಲ್ಲ ಇತ್ತು, ಮಂಡಿ ನೋವಿತ್ತು, ಬೆನ್ನು ಕೈಯಿಂದ ಕತ್ತಿಂದ ಹಿಡಿದು ಒಂದು ಭಾಗ ಫುಲ್ಲಾಗಿ ನೋವಿತ್ತು.
ಬೆನ್ನು ಹ್ಞೂ ಹ್ಞೂ
ಹಾಗೆ ಒಂದೊಂದು ಹಾಸ್ಪಿಟ್ಲ್ಗಳಿಗೆ ತೋರಿಸ್ತಾ ಹೋದೆ. ಅದೇ ರೀತಿ ಮೈಸೂರಲ್ಲಿ ಎಲ್ಲ ಜಾಯಿಂಟ್ ಇತ್ತು, ಗ್ಯಾಸ್ಟ್ರಿಕ್ಕು ಇತ್ತು, ಮೋಷನ್ ಪ್ರಾಬ್ಲಮ್ ಆಲ್ಮೋಸ್ಟ್ ಅಷ್ಟೇನಿದ್ದಿಲ್ಲ, ಆದರೂ ಗ್ಯಾಸ್ಟ್ರಿಕ್ ತುಂಬ ಇತ್ತು, ನೋವಿತ್ತು.
ಎಲ್ ಎಲ್ಲ ಜಾಯಿಂಟ್ ಇತ್ತು ನೋವು. ಗ್ಯಾಸ್ಟ್ರಿಕ್ ಇತ್ತಾ? ಮೋಷನ್ ಪ್ರಾಬ್ಲಮ್ ಇತ್ತು? ಎಲ್ಲ ಜಾಯಿಂಟ್ ನೋವಿತ್ತು. ಎಲ್ಲ ಹಾಸ್ಪಿಟ್ಲಿಗೆ ಎಲ್ಲೆಲ್ಲಿ ಹೋಗಿದ್ರಿ?
ಮೈಸೂರಲ್ಲಿ ನಾನು ಅದೇ ಫಸ್ಟ್ ಜನರಲ್ ಫಿಸಿಷಿಯನ್ ತೋರಿಸ್ಕೊಂಡು, ಅದೇ ರೀತಿ ನೆಕ್ಸ್ಟ್ ಅವರು ಆರ್ಥೋಪೆಡಿಕ್ಸ್ಗೆ ರೆಫರ್ ಮಾಡಿದರು.
ಹ್ಞೂ
ಅಲ್ಲಿ ಮಾತ್ರೆ ತಗೊಳ್ತಿದ್ದೋ, ಎಕ್ಸ್ರೇ ಮಾಡ್ತಿದ್ದೋ, ಅದೇ ರೀತಿ ಮೂರ್ನಾಲ್ಕು ಆರ್ಥೋಪೆಡಿಕ್ಸ್ನ ಚೇಂಜ್ ಮಾಡೋದು ಮಾಡಿ ಅವರು ಅದಕ್ಕೆ ಮದ್ದು ಕೊಡ್ತಾ ಮದ್ದು ಕೊಟ್ಟಾಗ ಸ್ವಲ್ಪ ಕಮ್ಮಿ ಆಗ್ತಿತ್ತು.
ಹ್ಞೂ
ತದನಂತರ ಅದೇ
ಹ್ಞೂ
ನೋವು
ಹೌದಾ?
ಹಾಗೆ ಅದು ಮುಂದುವರಿತಾ ಇತ್ತು.
ಪೇನ್ ಕಿಲ್ಲರ್ ಕೊಡ್ತಾ ಇದ್ರಾ?
ಪೇಯ್ನ್ ಕಿಲ್ಲರ್ಸ್ ಕೊಡ್ತಾಯಿದ್ರು, ಮತ್ತು ಎಕ್ಸ್ರೇ ಸ್ಕ್ಯಾನಿಂಗ್ ಎಲ್ಲ ಮಾಡಿದ್ದಾರೆ.
ಎಕ್ಸ್ರೇ ಸ್ಕ್ಯಾನಿಂಗ್ ಎಲ್ಲ ಮಾಡಿದ್ರಾ?
ಅದೇ ರೀತಿ ಅದೆಲ್ಲ ಆದ ನಂತರ ಎಣ್ಣೆ ಅವರು ಲಿನ್ಮೆಂಟ್ಸ್ ಎಲ್ಲ ಹಚ್ಚಕ್ಕೆ ಕೊಡ್ತಿದ್ರು. ಹಚ್ಚುವಾಗ ತತ್ಕಾಲವಾಗಿ ಅದು ನೋವು ಶಮನ ಆಗೋದು.
ಹ್ಞೂ
ಒಂದು ಹದಿನೈದು ದಿನಕ್ಕೆ ಎಲ್ಲ ಮಾತ್ರೆಗಳು ಹಚ್ಚಿದೆಲ್ಲ ಮುಗಿದ ನಂತರ ನಾವು ಸರಿಯಾಗಿರ್ಬೋದು ಅಂತ ತಿಳ್ಕೊಂಡ್ರೆ ವಾಪಸ್ ಒಂದು ವಾರ ಬಿಟ್ಟು ವಾಪಸ್ ಶುರುವಾಗೋದು.
ಹ್ಞೂ
ಹಾಗೆ ಜಾಸ್ತಿ ಸ್ವಲ್ಪ ಸ್ವಲ್ಪ ಶುರುವಾಗಿ ಜೋರಾಗೋದು, ಅದು ಹಾಗೆ ಅವಳು ತಡ್ಕೊಂಡು ಮತ್ತೆ ಬೇರೆ ಡಾಕ್ಟರ್ ಹತ್ರ ಹೋಗೋದು.
ಹ್ಞೂ
ಇದೇ ರೀತಿ ನಾವು ಮಾಡ್ತಾ ಇದ್ದೋ.
ಹ್ಞೂ ಅಂದರೆ ಅವರು ಚಿಕಿತ್ಸೆ ಕೊಟ್ಟಾಗ ಕಮ್ಮಿ ಆಗೋದು, ನಿಲ್ಲಿಸಿದಾಗ ಮತ್ತೆ ಬರೋದು.
ಹೌದು, ಮತ್ತೆ ಬರೋದು.
ಓಕೆ,
ನಿಲ್ಲಿಸಿ ಒಂದು ನಿಲ್ಲಿಸಿ ಒಂದು ಸ್ವಲ್ಪ ದಿನ ಆದಮೇಲೆ ವಾಪಸ್ ಶುರು ಆಗೋದು, ಮತ್ತೆ ಹಳೆ ರಾಗ ಹಳೆ ಹಾಡು ಅದೇ ಆಗಿ ಬರೋದು.
ವಾಸಿ ಆಗ್ತಾ ಇರಲಿಲ್ಲ,
ಪೂರ್ಣವಾಗಿ ಗುಣವಾಗಿ ಪೂರ್ಣ ಸಂಪೂರ್ಣ ವಾಸಿ ಆಗ್ತಾ ಇರಲಿಲ್ಲ.
ನೋವು ಕಮ್ಮಿ ಆಗ್ತಾ ಇರಲಿಲ್ಲ.
ಇಲ್ಲ.
ಹಾಗೆ ಎಲ್ಲೆಲ್ಲೆಲ್ಲ ಹೋಗಿದ್ರಿ ಹಾಸ್ಪಿಟ್ಲ್ಗಳಿಗೆ?
ಮೈಸೂರಿನ ಪ್ರತಿಷ್ಠಿತ ಎಲ್ಲ ಆರ್ಥೋಪೆಡಿಷನ್ಸ್ ಹೋದರು. ನಂತರ ಅವರೇನು ಮಾಡಿದರು, ತದನಂತರ ಅವರು ನ್ಯೂರೋ ಸರ್ಜನಿಗೆ ರೆಫರ್ ಮಾಡಿದರು.
ಹ್ಞೂ
ನ್ಯೂರೋ ಸರ್ಜನ್ ಹತ್ರ ಹೋದಾಗ ಅವರು ನ್ಯೂರೋ ಸರ್ಜನ್ ಸಹ ಒಂದು ಎರಡು ಮೂರು ತಿಂಗಳ ಚಿಕಿತ್ಸೆ ಕೊಟ್ಟರು.
ಹ್ಞೂ
ಅವ್ರ ಹತ್ರನೂ ತಗೊಂಡಾಗ ಆ ತ ಮಾತ್ರೆ ತಗೊಳ್ಳುವಾಗ ಕಮ್ಮಿ ಇತ್ತು, ನಿದ್ದೆ ಸ್ವಲ್ಪ ಜಾಸ್ತಿ ಬರ್ತಿತ್ತು.
ಹ್ಞೂ ಹ್ಞೂ
ಎಲ್ಲ ಆಗಿ ಅದು ಕೋರ್ಸ್ ಎಲ್ಲ ನಿಲ್ಲಿಸಿದ ಮೇಲೆ ವಾಪಸ್ ನಾವು ಮರುಕಳಿಸಿ ಬರ್ತಾ ಇತ್ತು.
ಅವ್ರು ಏನು ಕಾಯಿಲೆ ಅಂತ ಐಡೆಂಟಿಫೈ ಮಾಡಿದರು?
ಅವರು ಸರ್ವಿಕಲ್ ಸ್ಪಾಂಡಿಲೋಸಿಸ್ ಅಂತ ಒಬ್ರು ಹೇಳಿದರು.
ಹ್ಞೂ
ನಂತರ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಿದ್ರು, ಹಾಗಾಗಿದೆ. ಅವರು ಎಕ್ಸ್ಪ್ಲೇನ್ ಮಾಡಿ ಹೇಳ್ತಿದ್ದಿಲ್ಲ. ಇದು ಒಬ್ಬರು ಹೇಳ್ತಿದ್ರು ಮಸಲ್ಸ್ ನೋವಾಗಿದೆ, ಕೆಲವರು ಹೇಳಿದ್ರು ನರ ನೋವಾಗಿದೆ, ಕೆಲವರು ಹೇಳಿದ್ರು ಸರ್ವಿಕಲ್ ಸ್ಪಾಂಡಿಲ್.
ಹ್ಞೂ ಹ್ಞೂ
ಅದು ಎಮ್ ಆರ್ I ಮಾಡಿಸಿದ ನಂತರ ಹೇಳಿದರು ಅದು ಸಿ ಮತ್ತು ಎಲ್ ಇವೆಲ್ಲ ಸ್ವಲ್ಪ C five L one L two ಎಲ್ಲ ಪ್ರಾಬ್ಲಮ್ ಇದೆ, ಸಿ ಫೈವ್ ಸಿ ಸಿಕ್ಸ್ ಎಲ್ಲ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು ಅದ್ರ ರಿಪೋರ್ಟೇ ಇದೆ, ಅದರದ್ದು ಇಂಪ್ರೆಷನ್ ಎಲ್ಲ ಬರೆದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗೆ ಅದನ್ನ ಮಾಡಬೇಕು ಅಂತ ಇದ್ರು.
ಹ್ಞೂ
ಅದಕ್ಕೆ ಚಿಕಿತ್ಸೆ ಕೊಡ್ತಾ ಇದ್ರು.
ಹ್ಞೂ
ಆ ಚಿಕಿತ್ಸೆ ಕೊಟ್ಟ ನಂತರ ಅದೇ ಮದ್ದುಗಳು ತಗೊಂಡಾಗ ಗುಣ ಇರ್ತಿತ್ತು, ನೋವು ಕಮ್ಮಿ ಆದಾಗ ಚೆನ್ನಾಗಿತ್ತು.
ಹ್ಞೂ
ಮತ್ತು ಎಕ್ಸಸೈಸ್ಗಳು ಹೇಳ್ಕೊಟ್ಟಿದ್ರು, ಅವೆಲ್ಲ ಮಾಡಿದಾಗ ಸರಿ ಇರ್ತದೆ.
ಹ್ಞೂ ಹ್ಞೂ
ಎಲ್ಲ ಮುಗಿದ ಮೇಲೆ ಒಂದು ವಾರ ನಂತರ ಮೆಲ್ಲೆ ನೋವು ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಗಿ ವಾಪಸ್ ಹಳೆಯ ಸ್ಥಿತಿಗೆ ಬರ್ಗೊಳಿಸ್ತಾ ಇತ್ತು, ಯಥಾಸ್ಥಿತಿಗೆ ಬರ್ತಾ ಇತ್ತು.
ಯಥಾಸ್ಥಿತಿ. ಹ್ಞೂ
ನಾನು ಹಾಗೆ ಚೇಂಜ್ ಮಾಡೋದು ಡಾಕ್ಟರ್ಗಳಿಲ್ಲ ಅಂದರೆ ನಾನು ಒಟ್ಟಾರೆ ಬ್ಲೈಂಡಾಗಿ ಹೋಗ್ತಾ ಇರಲಿಲ್ಲ.
ಹ್ಞೂ
ಜನರಲ್ ಸ್ಪೀಷೀಸ್, ನಂತರ ಆರ್ಥೋಪೆಡಿಕ್ಸ್, ನಂತರ ನ್ಯೂರೋ ಸರ್ಜನ್, ನ್ಯೂರೋಗೆ ಹಾಗೆ ತೋರಿಸ್ತಾ ಇದ್ದೆ.
ಹ್ಞೂ
ಯಾವ ಎಕ್ಸಾಕ್ಟಾಗಿ ಯಾವ ಕಾಯಿಲೆ ಅಂತ ಗೊತ್ತಾಗಬೇಕಂದ್ರೆ ಎಮ್ ಆರ್ I ಮಾಡಿದ ನಂತರ ಸರ್ವಿಕಲ್ ಅಂತ ಗೊತ್ತಾಯ್ತು.
ಹ್ಞೂ ಹ್ಞೂ
ಮತ್ತು ಅದಕ್ಕೆ ಮದ್ದು ತಗೊಂಡ್ರು ಸಹ ಹೀಗೆ ಇತ್ತು.
ಹ್ಞೂ ಹ್ಞೂ
ನಂತರ ಈ ರೀತಿ ಇದಕ್ಕೆ ಬೇರೆ ಆಯುರ್ವೇದ ಇದು ನೋಡ್ತಾ ಇದ್ದಾಗೆ
ಇಲ್ಲಿ ಪ್ರ ಪ್ರತಿಷ್ಠಿತ ಆಸ್ಪತ್ರೆ ಅಂದರೆ ಎಲ್ಲೆಲ್ಲಿ ತೋರಿಸಿದ್ರಿ?
ಪ್ರತಿಷ್ಠಿತ ಆಸ್ಪತ್ರೆ ಅಂತ ಹೇಳಿದರೆ ಅವರ ಕ್ಲಿನಿಕ್ಗೆ ಹೋಗಿ ತೋರಿಸ, ಹಾಸ್ಪಿಟ್ಲಿಗೆ ಹೋಗಿ ತೋರಿಸಿದ್ರೆ ಅಲ್ಲಿ ಮತ್ತೆ ಜಾಸ್ತಿ ಕೇಳ್ಬಿಡ್ತಾರೆ ಅಂತೇಳಿ ಅವರ ಪರ್ಸನಲ್ ಹೋಗಿ ಅವರಿಗೆ ಹೋಗಿ ತೋರಿಸ್ತಾ ಇದ್ದೆ.
ಹ್ಞೂ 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 ಓಕೆ. ಆಮೇಲೆ ಇಲ್ಲಿಗೆ ಅಡ್ರೆಸ್ ಹೆಂಗೆ ಸಿಕ್ತು ನಿಮಗೆ?
ಇಂಟ್ರೆಸ್ಟ್ ಹಾಗೆ ನಾನೀಗ ಆಯುರ್ವೇದದ ಬಗ್ಗೆ ನಮ್ಮ ಫ್ರೆಂಡ್ ಅವರು ಒಂದು ಆಯುರ್ವೇದ ಚಿಕಿತ್ಸೆ ತಗೊಂಡು ತಗೊಂಡಿದ್ರು.
ಹ್ಞೂ
ಹಾಗೆ ಆಯುರ್ವೇದದ ಬಗ್ಗೆ ಯಾರು ಚೆನ್ನಾಗಿದ್ದಾರೆ ಅಂತ ನೋಡ್ತಾ ಇದ್ದಾಗ ಯೂಟ್ಯೂಬಲ್ಲಿ ನಿಮ್ಮ ಈ ವಿಡಿಯೋ ನೋಡಿದೆ. ಹಾಗೆ ಈ ವಿಡಿಯೋ ನೋಡೋದಾಗೆ ಬಂದಿಲ್ಲ, ಸುಮಾರು ಜನರು ರೆಫರ್ ಮಾಡಿದೆ. ರೆಫರ್ ಮಾಡಿ ಚೆನ್ನಾಗಿ ಆಗ್ತಾ ಉಂಟಾ ಮಂಡಿ ನೋವುಗಳೆಲ್ಲ, ಮಂಡಿ ನೋವು ಈ ಸರ್ವಿಕಲ್ ಒಂದೆರಡು ಪೇಷಂಟಿಗೆ ಫೋನ್ ಮಾಡಿ ನೋಡಿದೆ.
ಹ್ಞೂ ಹ್ಞೂ ಎಲ್ಲ ಪೇಷಂಟ್ಗೆಲ್ಲ ಫೋನ್ ಮಾಡಿದ್ರಾ? ಹ್ಞೂ
ಹಾಗೆ ಕೊನೆಗೆ ಇಲ್ಲಿ ಬಂದು ನೋಡುವ ಅಂಥೇಳಿ ತಮ್ಮಲ್ಲಿ ಬಂದೆ.
ಹ್ಞೂ
ತಾವು ಮಗಳಿಗೆ ಫಸ್ಟ್ ಕೀಲು ಜರುಗಿಸಿ ಸಂಧಿವಾತ, ಇದು ರುಮ್ಯಾಟಿಕ್ ಆರ್ಥರೈಟಿಸ್ ಆಗಿದೆ, ಮತ್ತು ಸರ್ವಿಕಲ್ ಸಹ ಇದೆ.
ಹ್ಞೂ ಇಲ್ಲಿ ಬಂದಮೇಲೆ ಏನು ಕಾಯಿಲೆ ಅಂತ ಹೇಳಿದ್ದು? ಹ್ಞೂ ಹ್ಞೂ
ಅದೇ ಅದೇ ರೀತಿ ಅದರಲ್ಲಿ ಗ್ಯಾಸ್ಟ್ರಿಕ್, ಕಫ ಎಲ್ಲ ಸೇರಿ ಮಿಕ್ಸ್ ಆಗಿ ಹಿಂಗೆ ಆಗಿಬಿಟ್ಟಿದೆ.
ಹ್ಞೂ
ವಾಸಿ ಮಾಡ್ಕೋಬೇಕಂತ ಹೇಳಿ ತಾವು ಹೇಳಿದ್ರಿ.
ಹ್ಞೂ
ಅದೇ ರೀತಿ ಎಣ್ಣೆ ಮತ್ತು ಮದ್ದುಗಳನ್ನ ಕೊಟ್ಟರಿ.
ಹ್ಞೂ
ಅದನ್ನ ಕರರೋಗಕ್ಕಾಗಿ ನಾವು ಹಚ್ಕೊಂಡು ಮತ್ತು ಮದ್ದು ಸೇವನೆ ಸರಿಯಾಗಿ ಮಾಡೋದು, ಪಥ್ಯ ಹೇಳಿದರು, ಪಥ್ಯನ ಸರಿಯಾಗಿ ಫಾಲೋ ಮಾಡಿದ್ರಿಂದ ಅವರೊಂದು ಗರಿಷ್ಠ ಮೂರು ತಿಂಗಳಾಗತ್ತೆ ನಿಮ್ಮ ಕೈಲೇ ಇರೋದು ವಾಸಿ ಮಾಡ್ಕೊಳ್ಳೋದು, ಪಥ್ಯಗಳನ್ನ ಕರೆಕ್ಟಾಗಿ ಅನುಸರಿಸ್ಬೇಕಂತ ಹೇಳಿ ತಾವು ಹೇಳಿದರು.
ಹ್ಞೂ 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 ಹ್ಞೂ
ಇವೆಲ್ಲ ಮಾಡದಿದ್ದರಿಂದ ಮಾಡುವಾಗ ತುಂಬ ಚೆನ್ನಾಗಿದೆ.
ಹ್ಞೂ ಔಷಧಿ ದಿನಕ್ಕೆ ಎಷ್ಟು ಸಲ ತೊಗೊಂಡ್ರಿ?
ಔಷಧಿ ದಿನಕ್ಕೆ ಎಲ್ಲ ಮೂರು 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 ಬಾರಿಯು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತ್ ಮೂವತ್ತು ಮಾತ್ರೆಗಳು, ಕಷಾಯಗಳಿರ್ತಿತ್ತು.
ಹ್ಞೂ ಹ್ಞೂ
ಅದೇ ರೀತಿ ದಿನಕ್ಕೆ ಮೂರರಿಂದ ನಾಲ್ಕು ಸಾರಿ ಬಿಸಿ ಶಾಖ ಕೊಟ್ಟು ಎಣ್ಣೆ ಉಜ್ಬೇಕು ಉಜ್ಕೋಬೇಕಾಗಿತ್ತು.
ಹ್ಞೂ
ಅದೇ ರೀತಿ ಅದರ ಪರ್ಯಾಯವಾಗಿ ಅದರ ಜೊತೆ ಪಥ್ಯ ಇರಬೇಕಿತ್ತು.
ಹ್ಞೂ
ಯಾವುದೆಲ್ಲ ಅವರು ಉಷ್ಣ ಪದಾರ್ಥ ಮಾತ್ರ ಸೇವಿಸಬೇಕು, ಶೀತ ಪದಾರ್ಥ ಸಂಪೂರ್ಣ ದೂರ ಇರಬೇಕು.
ಹ್ಞೂ
ಅದ್ರ ಜೊತೆ ಅವೆಲ್ಲ ಏನೆಲ್ಲ ಗೈಡ್ಲೈನ್ಸ್ ಕೊಟ್ಟಿದ್ರು ಅವೆಲ್ಲ ಕರಾರುವಾಗಿ ಪಾಲು ಪಾಲನೆ ಮಾಡಿ ಪಕ್ಕಾ ಮಾಡಿದ್ದೇವೆ.
ಹ್ಞೂ ಅದೆಲ್ಲ ಪಕ್ಕವಾ ಮಾಡಿದ್ರ? ಓಕೆ, ಮಾಡಿದ್ಮೇಲೆ ಏನಾಯಿತು?
ಹದಿನೈದು ದಿನಕ್ಕೇ ಒಂದು ಎಂಬತ್ತು ಪರ್ಸೆಂಟ್ ರೋಗ ಶಮನ ಸಿಕ್ತು.
ಹ್ಞೂ
ನಾನು ಮತ್ತೆ ನನ್ನ ಮಗಳನ್ನ ಕೇಳಿದೆ, ಸರಿಯಾಗಿ ಹೇಳಮ್ಮ ನೀನು, ಕಮ್ಮಿ ಆಗ್ತಾ ಉಂಟಾ?
ಹ್ಞೂ
ಯಾಕಂದರೆ ಇದು ಹಲವಾರು ಸಾರಿ ತಗೊಂಡು ತಗೊಂಡು ಅಭ್ಯಾಸ ಆಗಿದ್ದರಿಂದ ತಗೊಂಡಾಗ ಕಮ್ಮಿ ಇರ್ತದೆ.
ಹ್ಞೂ ಹ್ಞೂ
ಹಾಗೆ ಇಲ್ಲ ಚೆನ್ನಾಗಾಗಿದೆ ಅಂಥೇಳಿ ವಾಪಸ್ನ ಕರ್ಕೊಂಡು ಬಂದೆ. ಇನ್ನು ಹದಿನೈದು ದಿನಕ್ಕೆ ಎಂಬತ್ತು ಪರ್ಸೆಂಟಿಂದ ಇನ್ನೂ ಒಂದು ಡೋಸ್ ಅದೇ ಫುಲ್ ಒಂದು ಕಿಟ್ ಅವ್ರು ತಗೊಳ್ಳಿ ಅಂತ ಹೇಳಿದರು. ಯಾಕಂದರೆ ಮುಂದೆ ಬರ್ದಿದ್ದಾಗೆ ಅಂತ ಆ ಇಪ್ಪತ್ತು ಪರ್ಸೆಂಟ್ ಕಡಿಮೆ ಆಗಲಿಕ್ಕೆ ಅಂತ. ಹಾಗೆ ಅದು ಕಮ್ಮಿ ಆಗಿದೆ.
ಹ್ಞೂ ಈ ಒಟ್ಟು ಎಷ್ಟು ತಿಂಗಳು ತೊಗೊಂಡ್ರಿ ಚಿಕಿತ್ಸೆ?
ಚಿಕಿತ್ಸೆಗ ನಾನು ಕರಾರುವಾಕ್ಕಾಗೆಲ್ಲ ಒಂದು ತಿಂಗಳು ತಗೊಂಡೆ.
ಹ್ಞೂ
ಡಾಕ್ಟ್ರೇ ಮೂರು ತಿಂಗಳು ಹೇಳಿದರು, ನಿಮ್ಮ ಕೈಯಲ್ಲಿದೆ ಇನ್ನು ವಾಸಿ ಮಾಡ್ಕೊಳ್ಳೋದಂತ ಹೇಳಿದರು.
ಹ್ಞೂ
ಅದನ್ನ ಅವ್ರು ಹೇಳಿದ ಗೈಡ್ಲೈನ್ಸ್ ಕರೆಕ್ಟಾಗಿ ಫಾಲೋ ಮಾಡಿದ್ರಿಂದ ಚೆನ್ನಾಗಿ ತೆಗೆದು ಮೂರಿಂದ ನಾಲ್ಕು ಸಲ ಕಂಟಿನ್ಯೂಸ್ ಆಗಿ ತಿಕ್ತಿದ್ದೆ.
ಎಣ್ಣೆ ಚೆನ್ನಾಗಿ ತಿಕ್ಕಿದ್ರಿ? ಡೈಲಿ ನಾಲ್ಕು ಸಲ ತಿಕ್ಕಿದ್ರ? ಹ್ಞೂ
ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಒಂದು ಸಾರಿ ಐದೂವರೆಗೆ, ಅದರ ನಂತರ ಮಧ್ಯಾಹ್ನ ಒಂದು ಸಾರಿ, ಸಾಯಂಕಾಲ ಒಂದು ಸಾರಿ, ರಾತ್ರಿ ಒಂದು ಸಾರಿ, ಹಾಗೆ ನಾಲ್ಕು ಸಾರಿ ತಿಕ್ತಾ ಕೊನೆಗೆ ಅದನ್ನ ಒಂದು ಎಳಿಸಿ ಮೂರು ಸಾರಿಗೆ ಮಾಡಿದೆ ಒಳ್ಳೆ ಶಮನ ಬಂದ ಮೇಲೆ.
ಹ್ಞೂ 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 ಹ್ಞೂ
ಹಾಗೆ ಕರೋರು ಹೇಳಿದ ಒಂದು ಚಿಕ್ಕ ಬಾಟ್ಲಿ ಎಣ್ಣೆ ಕೊಡ್ತಿದ್ರು, ಈಗ ದೊಡ್ಡದು ಕೊಡ್ತಿದ್ದಾರೆ.
ಹ್ಞೂ ಹ್ಞೂ
ಅದು ಇಷ್ಟು ಟೈಮಲ್ಲಿ ಇಷ್ಟು ಖಾಲಿ ಮಾಡಿದರೆ ಅಷ್ಟು ಮಾಡ್ತಿದ್ದೆ ಅದು ಹಚ್ಚಿ.
ಹ್ಞೂ ಹ್ಞೂ
ಹಾಗೆ ಮಾಡಿದ್ರಿಂದ
ಕೀಲೆಲ್ಲ ಜರುಗಿಸ್ಕೊಂಡ್ರ ಬಂದು?
ಹದಿನೈದು ದಿನಕ್ಕೆ ಒಂದ್ಸರಿ ಬಂದು ಕೀಲು ಜರುಗಿಸ್ಕೊಳ್ಳಿ ಅಂತ ಹೇಳಿದರು.
ಹ್ಞೂ
ಅದು ಅದ್ರ ಜೊತೆ ಅದು ಮಾಡಿಸ್ಕೊಳ್ತಾ ಮಾಡಿಸ್ಕೊಂಡು ಈಗ ಸಂಪೂರ್ಣ ಗುಣ ಆಗಿದೆ sir, Hundred percent.
ಈಗ ಸಂಪೂರ್ಣ ಗುಣ ಆಯಿತಾ? Hundred percent.
ಅದಾಗಿ ಒಂದು ಹತ್ತು ಇಪ್ಪತ್ತು ದಿನವೂ ಆಗಿದೆ, ಎರಡು ದಿನ ಎಲ್ಲೂ ನೋವಿಲ್ಲ.
ಹ್ಞೂ ಈಗ ಔಷಧಿ ನಿಲ್ಲಿಸಿದ್ದೀರಾ?
ಔಷಧಿಗೆ ಡಾಕ್ಟರ್ ನಿಲ್ಲಿಸಿ ಅಂತ ಹೇಳಿದ್ದಾರೆ, ನನಗೆ ಸದ್ಯಕ್ಕೆ ನಿಲ್ಲಿಸಿದ್ದೇವೆ, ಸಾಕಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಈಗ ಸಂಪೂರ್ಣ ಭರವಸೆ ಬಂತ ನಿಮಗೆ?
ಆ ಭರವಸೆ ಇದೆ ಸರ್ ಸಂಪೂರ್ಣ.
ಹಿಂದೆ ಎಷ್ಟು ಖರ್ಚಾಗಿತ್ತು ಎಲ್ಲ ಹಾಸ್ಪಿಟ್ಲ್ಗಳಿಗೆ ಹೋಗಿದ್ದಾಗ?
ಅದು ಲೆಕ್ಕ ಮಾಡಿದರೆ ಸುಮಾರಿದೆ ಸರ್, ಸಾವಿರಾರು ಗಟ್ಟಲೆ.
ಹಾಂ
ಎಮ್ ಈಗ ಒಂದು ಎಮ್ ಆರ್ I ಮಾಡಬೇಕಂದ್ರೆ ಕನಿಷ್ಠ ಪಕ್ಷ ಆರೂವರೆ ಸಾವಿರ ಎಮ್ ಆರ್ I ಆಗುತ್ತೆ.
ಹ್ಞೂ ಹ್ಞೂ
ಎಕ್ಸ್ರೇ, ಹೋಗುವ ಖರ್ಚು, ಬರುವ ಖರ್ಚು, ಸಮಯದ ವ್ಯರ್ಥ.
ಹ್ಞೂ ಹ್ಞೂ
ಹೋಗ್ಬಿಟ್ಟು ಅಂದರೆ ದೊಡ್ಡ ಪ್ರತಿಷ್ಠಿತ ಡಾಕ್ಟರ್ಗಳ ಕ್ಲಿನಿಕ್ ಅಂತ ಹೇಳಿದರೆ ಹದಿನೈದು ದಿನ ಮುಂಚೆ ಅಪಾಯಿಂಟ್ಮೆಂಟ್ ತಗೊಂಡಿದ್ದು ಇದೆ.
ಹ್ಞೂ ಹ್ಞೂ
ನಮ್ಮ ಕಷ್ಟ ನಾವು ಹೋಗಲೇಬೇಕು, ಕೆಲಸ ಬಿಟ್ಟು ಕೂತು ಬಾಡಿ ಗುಣ ಆಗ್ತದೆ ಅಂತ ಹೇಳೋ ಭರವಸೆಯಿಂದ ಹೋಗ್ತಿದ್ದು ಅವರಿಂದ ಇವರು.
ಹ್ಞೂ ಹ್ಞೂ
ಎಕ್ಸಾಕ್ಟಾಗಿ ಅವರೆಲ್ಲ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಿದ್ರು, ಒಂದೊಂದು ರೀತಿ ಕೊಡ್ತಿದ್ರು. ನಾವು ಮತ್ತೆ ಅಲ್ಲಿ ಅಪೋಸಿಟ್ ಮಾತಾಡೋಕ್ಕೂ ಆಗೋದಿಲ್ಲಲ್ಲ, ನಮ್ಗೆ ಒಟ್ಟಾರೆ ಕಮ್ಮಿ ಆದರೆ ಸಾಕು, ಅದ್ರ ಬಗ್ಗೆ ಅವರಿಗೆ ಜ್ಞಾನ ಜಾಸ್ತಿ ಇದೆ ಅಂತ ನಾವು ತಿಳ್ಕೊಂಡು ನಾವು ಹೇಳುವಾಗ ಒಬ್ಬರು ಮಜಲಿಗೆ ಅಂತ ಹೇಳ್ತಿದ್ರು, ಒಬ್ಬರು ನರಕ್ಕೆ ಅಂತ ಹೇಳ್ತಿದ್ರು, ಒಬ್ಬರು ಕೀಲಿಗೆ ಅಂತ ಹೇಳಿ ಯಾವ ಒಬ್ಬೊಬ್ಬರು ಒಂದೊಂದು ಹೇಳಿಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲದಕ್ಕೂ ತಗೊಂಡು ಯಾವುದಾದ್ರೂ ಒಂದರಲ್ಲಿ ಹೋಗಲಿ ಅಂತ ಯಾವುದು ಹೋಗಿದ್ದಿಲ್ಲ.
ಹ್ಞೂ ಹ್ಞೂ
ತಮ್ಮಲ್ಲಿ ಬಂದ ಮೇಲೆ ಎಲ್ಲ ರೀತಿಯ ಈ ರೀತಿ ಎಲ್ಲ ತಾವು ಹೇಳಿದ ಗೈಡ್ಲೈನ್.
ಈಗ ಮಸಲ್ ಪೇನ್ ಇಲ್ವಾ?
ಮಸಲ್ ಪೇನ್ ಇಲ್ಲ, ಈಗ ನರದ ಪೇನ್ ಇಲ್ಲ.
ನರದ ಪೇನ್ ಇಲ್ವಾ ಈಗ?
ಕೀಲ್ಗಳ ನೋವಿಲ್ಲ, ಗ್ಯಾಸ್ಟ್ರಿಕ್ ವಾಸಿ ಆಯಿತಾ?
ಕೀಲುಗಳದ್ದು ನೋವಿಲ್ಲ, ದೇವ್ರ ದಯೆ. ಗ್ಯಾಸ್ಟ್ರಿಕ್ ವಾಸಿಯಾಗಿದೆ, ಎಲ್ಲ ಕ್ಲಿಯರ್ ಆಗಿದೆ, ಜಾಯಿಂಟ್ಗಳೆಲ್ಲ ಕ್ಲಿಯರ್ ಆಗಿದೆ.
ಎಲ್ಲ ಕ್ಲಿಯರ್ ಆಯಿತು, ಎಲ್ಲ ಜಾಯಿಂಟ್ಗಳು. ಈಗ ನ್ಯೂರೋಪತಿ.
ನನಗೆ ನಮ್ಮದು ನನಗೆ ಅದ್ಭುತ ಆಗ್ತಾ ಉಂಟು. ಅಂದರೆ ನಾನು ಇಷ್ಟು ಎಲ್ಲ ಕಡೆ ಸುತ್ತಿ ಸುತ್ತಿ ಕಡಿಮೆ ಆಗದೆ ನಾನು ಮತ್ತು ನನ್ನ ಮಗಳಿಗೆ ಕೇಳ್ತೀನಿ, ಸರಿ ಹೇಳಮ್ಮ ಆಗಿದೆಯಾ, ಸರಿಯಾಗಿ ಹೇಳು ಅಂತ ಹೇಳಿದ್ರೆ, ಇಲ್ಲಪ್ಪ ಚೆನ್ನಾಗಾಗಿಬಿಟ್ಟಿದೆ, ಸಹಜ ಸ್ಥಿತಿಯಲ್ಲಿದ್ದೇನೆ, ಏನು ನೋವಿಲ್ಲ.
ಹ್ಞೂ ಹ್ಞೂ
ನೋವಿದ್ರೆ ನನಗೆ ಬಗ್ಲಿಕ್ಕೆ ಆಗ್ತಿರಲಿಲ್ಲ. ಅಂದರೆ ಅವಳು ಕಾಲೇಜಿಗೆ ಹೋದಾಗ ಬುಕ್ ಇರೋದೀಗ ಹೋಗೋಕ್ಕೆ ಸ್ವಲ್ಪ ಹೊತ್ತು ಓದೋಕ್ಕಾಗ್ತಿದ್ದಿಲ್ಲ.
ಹ್ಞೂ
ಈಗ ಚೆನ್ನಾಗಿ ಎಷ್ಟೊತ್ತು ಓದಿದ್ರು ಏನಾಗಲ್ಲ ಈಗ. ಅಂದರೆ ಅದು ನಾವು ಟೆಸ್ಟ್ ಮಾಡಿ ನೋಡಿಬಿಟ್ಟಿದ್ದೀನಿ.
ಹ್ಞೂ
ಇದು ಹಂಗೆ ಮಧ್ಯೆ ಮಧ್ಯೆ ಮದ್ದು ವರ್ಕ್ ಮಾಡಿದಾಗ ಒಂದು ಹತ್ತು ದಿನ ವರ್ಕ್ ಮಾಡ್ತೇನೆ ಮತ್ತೆ ಶುರು ಆಗ್ತದೆ ಅಂತ ನೋಡಿದೆ. ಇಲ್ಲ, ಮದ್ದೆಲ್ಲ ಮುಗಿದ ಮೇಲೂ ಎಷ್ಟೇ ಹೊತ್ತು ನೋಡಿ ಓದಿದ್ರು ಏನೂ ತೊಂದರೆ ಇಲ್ಲ, ಯಥಾಸ್ಥಿತಿಯಲ್ಲಿದ್ದಾಳೆ, ಏನೂ ತೊಂದರೆ ಎಲ್ಲ ಮಾಡ್ತಿದ್ದಾಳೆ.
ಈಗೆಲ್ಲ ಮನೆ ಕೆಲಸ ಎಲ್ಲ ಮಾಡ್ಬೋದಾ?
ದೇವ್ರದೇ ವಾಕ್ ಮಾಡ್ತಿದ್ದಾರೆ, ಮನೆ ಕೆಲಸ ಇಲ್ಲ, ಆ್ಯಸ್ ಒಂದು ನಾರ್ಮಲಾಗಿ ಏನು ಜೀವನ ಲೀಡ್ ಮಾಡ್ ಮಾಡ್ತಿದ್ದೋ ಅದೇ ರೀತಿ ಮಾಡ್ತಿದ್ದಲ್ಲ, ಏನೇ ತೊಂದರೆ ಇಲ್ಲ.
ವಾಕ್ ಮಾಡ್ಬೋದಾ?
ದಯವಿಟ್ಟು
ಹ್ಞೂ ನಿಮಗೆ ಸಂಪೂರ್ಣ ಖುಷಿ ಇದೆ ಈಗ?
ಸಂಪೂರ್ಣ ಖುಷಿ ಇದೆ ಸರ್. ಯಾರಿಗೆ ಖುಷಿ ಆಗೋದಿಲ್ಲ ಹೇಳಿ, ಇಷ್ಟೆಲ್ಲ ಓಡಾಡಿ ಮಾಡಿ ನಂಬಲಿಕ್ಕೆ ಆಗ್ತಿಲ್ಲ.
ಹ್ಞೂ
ಫಸ್ಟ್ ಆಫ್ ಆಲ್ ಚೆನ್ನಾಗಾಗಿದೆ, ಈ ಡೌಟ್ ಇಲ್ಲ ಸರ್, ಡೌಟ್ ಇಲ್ಲ.
ಹ್ಞೂ ಈಗಲೂ ಡೌಟ್ ಇದೆಯಾ? ಎಷ್ಟು ಖರ್ಚಾಯ್ತು ಸರ್ ಇಲ್ಲಿ?
ಇಲ್ಲಿಗೆ ಈ ಕಾಯಿಲೆಗೆ ಬಂದಾಗ ಫಸ್ಟ್ ಫಸ್ಟ್ ಬಂದಾಗ ನನಗೆ ಹೋ ಮೈಸೂರಿಂದ ಚನ್ನಪಟ್ಟಣಕ್ಕೆ ಬರುವ ಬಸ್ಸಿನ ಖರ್ಚು, ಆಹಾರ ಉಪಹಾರದ ಖರ್ಚು ಬಿಟ್ಟು ಒಂದು ಏಳು ಸಾವಿರ ಆರು ಸಾವಿರದ ಒಂಬೈನೂರ ಐವತ್ತು ರೂಪಾಯಿನ ಫಸ್ಟಿಗೆ ತಗೊಂಡ್ರು, ಮದ್ದುಗಳು ಎಣ್ಣೆಗಳೆಲ್ಲ ಸೇರಿ.
ಹ್ಞೂ
ಎರಡನೇ ಸಾರಿಗೂ ಅಷ್ಟೇ ಆಯಿತು, ಅಲ್ಲಿಗೆ ಖರ್ಚು ಮುಕ್ತಾಯ ಆಯಿತು.
ಹ್ಞೂ ಎಲ್ಲ ಹತ್ತರಿಂದ ಹದಿನೈದು ಸಾವಿರ ಆಗಿದೆಯಾ?
ಹಾಂ, ಒಂದು ಹದಿನೈದು ಸಾವಿರ ಹದಿನಾರು ಸಾವಿರ ಅಂತ ಹೇಳ್ಬೋದು ಅಷ್ಟೆ ಅಲ್ಲಿಗೆ ಎಲ್ಲ.
ಹದಿನೈದು ಹದಿನಾರು ಸಾವಿರ ಅಷ್ಟರಲ್ಲಿ ಎಲ್ಲವೂ ವಾಸಿಯಾಗಿದೆ.
ಅದೇ ವರ್ಷ ಅವರು ಡಾಕ್ಟ್ರು ಮೂರು ತಿಂಗಳು ಕಂಟಿನ್ಯೂಸ್ ಬಂದು ತಗೋಬೇಕಂತ ಹೇಳಿದರು. ಅದು ಕರಾರುವಾಕ್ಕಾಗಿ ಆಹಾರದಲ್ಲಿ ಪಥ್ಯ, ಮದ್ದಿನ ಕರಾರುವಕ್ಕಾದ ಸೇವನೆ, ಕೀಲು ಜರಿಸ್ಕೊಳ್ಳಿದ್ದು, ಮತ್ತು ಅವ್ರು ಹೇಳಿದಾಗ ಎಣ್ಣೆ ಉಜ್ಜಿ ಇವೆಲ್ಲ ಚಿಕ್ಕ ಪುಟ್ಟ ಇದೆಲ್ಲ ಬಂದಾಗ ಸಮಸ್ಯೆಗಳು ಬರ್ತದೆ.
ಹ್ಞೂ ಹ್ಞೂ ಸಮಸ್ಯೆಗಳು ಬಂದು.
ಆ ಮದ್ದು ಶರೀರಕ್ಕೆ ಹಿಡಿಯುವಾಗ ಈ ಎದೆ ಉರಿ ಜಾಸ್ತಿ ಆಗ್ತದೆ, ಏನು ತಗೊಳಕ್ಕಾಗೋದಿಲ್ಲ. ಆಗ ಅದಕ್ಕಿರುವ ತತ್ಕಾಲ ಮದ್ದುಗಳೆಲ್ಲ ಅವರ ಹತ್ರ ತಿಳ್ಕೊಂಡು ನಂತರ ಅದನ್ನು ನಿಲ್ಲಿಸದೆ ಸೇವನೆ ಮಾಡಿದ್ರಿಂದ ಸಂಪೂರ್ಣವಾಗಿ ಗುಣಮುಖವಾಗಿ ಬೇಗನೆ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ ಈಗ ಎದೆಗುರಿ ಏನಿಲ್ಲ?
ಏನಿಲ್ಲ, ಈಗ ಒಂದು ಹದಿನೈದು ದಿನ ಆದಮೇಲೆ ಅದು ಸರಿ ಆಗ್ಬಿಡುತ್ತೆ, ಮದ್ದು ಸೇವನೆ ಎಲ್ಲ ಈಸಿ ಆಗ್ಬಿಡುತ್ತೆ.
ಹ್ಞೂ ಈ ಸಣ್ಣ ಪುಟ್ಟ ಸಮಸ್ಯೆಗೆಲ್ಲ ಸಜೆಷನ್ ತೊಗೊಂಡ್ರೆ ಅವಾಗವಾಗ?
ಹೌದೌದು, ಫಸ್ಟೇ ಹೇಳಿದರು ಹಿಂಗೇನಾದರೂ ಸಮ್ ಸಮಸ್ಯೆ ಬಂದರು, ಉದಾಹರಣೆಗೆ ಎದೆ ಉರಿ ಬರ್ತಾ ಉಂಟು, ಅದು ಪಿತ್ತ ಹೊರಗೆ ಬರಬೇಕಂದ್ರೆ ಒಂದೂವರೆ ಲೀಟ್ರ್ ನೀರು ಕುಡಿಬೇಕು, ಚೆನ್ನಾಗಿ ವಾಂತಿ ಮಾಡಿ ಅದನ್ನು ತೆಗೆದುಬಿಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಆಗ ಸ್ವಲ್ಪ ಸಮಸ್ಯೆ ಇರ್ತದೆ, ಯಾಕಂದರೆ ಆಹಾರ ಹೆಚ್ಚು ಕಮ್ಮಿ ಉಪ್ಪು ಖಾರ ಇರೋದ್ರಿಂದ ಆ ಟ್ರ್ಯಾಕ್ ಸ್ವಲ್ಪ ಉರಿಯಾದಾಗ ಆಗ್ತದೆ.
ಹ್ಞೂ
ಆದರೂ ಅದನ್ನು ನಿಲ್ಲಿಸಬಾರ್ದು, ಸೇವನೆ ಮಾಡಬೇಕು.
ಹ್ಞೂ
ನಮ್ಮ ಕಡೆಯಿಂದ ಎಫರ್ಟ್ ಇದ್ದರೆ ಅದು ಎಷ್ಟು ದೊಡ್ಡ ಕಾಯಿಲೆ ವಾಸಿಯಾಗಿದೆ, ಸಂಪೂರ್ಣ ಗುಣ ಆಗಿದೆ.
ಸಂಪೂರ್ಣ ಗುಣ ಆಗಿದೆ. ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಜನರಿಗೆ ಅದೇ ರೀತಿ ನಿಮ್ಮಲ್ಲಿ ಯಾರಾದರೂ ಈ ರೀತಿಯ ಸಂಧಿವಾತದ್ದೋ ಅಥವಾ rheumatoid-arthritis ಅಥವಾ ಸರ್ವಿಕಲ್ ಸ್ಪಾಂಡಿಲೈಸಿಸ್ ಸಮಸ್ಯೆಗಳಿದ್ದಲ್ಲಿ ತಾವು ಬನ್ನಿ ಚನ್ನಪಟ್ಟಣಕ್ಕೆ, ಮಹೇಶ್ ಮೂರ್ತಿ ಡಾಕ್ಟರ್ನ ಭೇಟಿಯಾಗಿ. ಮದ್ದವರು ಸಜೆಷನ್ ಕೊಡ್ತಾರೆ, ಪಥ್ಯ ಹೇಳ್ತಾರೆ, ಎಣ್ಣೆ ಉಜ್ಕೊಳ್ಳಿಕ್ಕೆ ಹೇಳ್ತಾರೆ. ಅವೆಲ್ಲ ಅವ್ರು ಹೇಳಿದಾಗೆ ಪಾಲನೆ ಮಾಡಿದ್ದಲ್ಲಿ ಖಂಡಿತವಾಗಿ ಗುಣ ಆಗ್ತದೆ. ಅದಕ್ಕೆ ನಾನೇ ಉದಾಹರಣೆ, ನನ್ನ ಮಗಳಿಗೆ ಕಂಪ್ಲೀಟಾಗಿ ಗುಣ ಆಗಿದೆ.
ಹ್ಞೂ ಹ್ಞೂ
ಇದು ಹೇಳಲಿಕ್ಕೆ ಜನರಿಗೆ ಇಷ್ಟಪಡ್ತೇನೆ.
ಹ್ಞೂ ಇನ್ನೇನಾದರೂ ಹೇಳ್ತೀರಾ?
ಅದೇ ಸಾವಿರಾರು ಕಡೆ ಹೀಗೆ ಈಗ ಒಬ್ರಿಗೆ ಯಾರಿಗೆ ಗೊತ್ತಿರೋದಿಲ್ಲ, ಒಂದು ಕಾಯಿಲೆ ಬಂತಂತ ಹೇಳಿದರೆ ಸಾಧಾರಣವಾಗಿ ಜನರಲ್ ಫಿಸಿಷಿಯನ್ ತೋಡ್ತೀವಿ.
ಹ್ಞೂ
ಅದು ಇನ್ನೂ ಹೋಗಿಲ್ಲ ಅಂತ ಹೇಳಿದ್ರೆ ಸ್ಪೆಷಲಿಸ್ಟ್ ಹತ್ರ ಹೋಗ್ತೇವೆ.
ಹ್ಞೂ
ಮೂಳೆದಂದರೆ ಆರ್ಥೋಪೆಡಿಕ್ ಹತ್ರ ಹೋಗ್ತೇವೆ, ನರ ಅಂದರೆ ನ್ಯೂರಾಲಜಿ ಹತ್ರ ಹೋಗ್ತೇವೆ, ನ್ಯೂರೋ ಸರ್ಜನ್ ಹತ್ರ ಹೋಗ್ತೇವೆ.
ಹ್ಞೂ
ಅವರೆಲ್ಲ ನಮ್ಗೆ ಕೊಡ್ತಾರೆ, ನಾವು ಭರವಸೆಯಿಂದ ತಗೋತೇವೆ, ಹೋಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆಗಿರುವಾಗ ಈ ರೀತಿಯ ಒಂದು ಪ್ರಕೃತಿ ಚಿಕಿತ್ಸೆ ಆಯುರ್ವೇದ ಇದು ಒಂದ್ಸರಿ ಟ್ರೈ ಮಾಡಿ, ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ.
ಹ್ಞೂ
ಇಷ್ಟೆಲ್ಲ ಸುತ್ತಾಡಿ ಬಂದು ತಮ್ಗಳಿಗೂ ಅದು ಸಿಗುತ್ತೆ ಅಂತ ಹೇಳೋದು ನನಗೆ ನಂಬಿಕೆ ಇದೆ.
ಹ್ಞೂ ಹ್ಞೂ
ಆ ಡಾಕ್ಟ್ರ್ ಹೇಳಿದಾಗೆ ನೀವು ಅವೆಲ್ಲ ಅಪ್ಲೈ ಮಾಡಿದರೆ ಇದು ಜನರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ.
ಹ್ಞೂ ಹ್ಞೂ ಧನ್ಯವಾದಗಳು. Thank you so much.
Okay, welcome.